ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಹಿಂದಿನ ಅವಧಿಯಲ್ಲಿ ಮೂರು preposition ಬಗ್ಗೆ ಟ್ರಿಕ್ಕನ್ನು ಹೇಳಿಕೊಟ್ಟಿದ್ದೆ. ಅದು ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಅಂದ್ಕೋತೀನಿ. ಇವತ್ತಿನ ಅವಧಿಯಲ್ಲಿ ಆನ್, ಅಬೌವ್ ಮತ್ತು ಓವರ್ ಈ ಮೂರು ಪ್ರಿಪೊಸಿಷನ್ನ ಯಾವ ಸಂದರ್ಭದಲ್ಲಿ ಹೇಗೆ ಹಾಕೋದು ಒಂದು ಸುಲಭವಾದ ಟ್ರಿಕ್ ಮೂಲಕ ಕೂಡ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಆನ್ ಎನ್ನುವಂಥ ಪ್ರಿಪೊಸಿಷನನ್ನು ಇಲ್ಲಿ ಕಾಂಟ್ಯಾಕ್ಟ್ ವಿತ್ ಸರ್ಫೇಸ್, ಇಲ್ಲಿ ನಾವು ಆನ್ ಅನ್ನುವಂಥ ಶಬ್ದವನ್ನು ಬಳಸಲಿಕ್ಕೆ ಯಾವುದೇ ವಸ್ತು ಆ ಒಂದು ವಸ್ತುವಿನ ಮೇಲೆ ಕಾಂಟ್ಯಾಕ್ಟಲ್ಲಿ ಇದ್ದರೆ ಮಾತ್ರ ಅದನ್ನು ಆನ್ ಅಂತ ನಾವು ಬಳಸ್ಬೋದು. ಇನ್ನೊಂದು ಅಬೌವ್, ಎರಡನೇದಾಗಿ ಇಲ್ಲಿ ಕಾಂಟ್ಯಾಕ್ಟ್ ಇರೋದಿಲ್ಲ, ಆ ವಸ್ತು ಇನ್ನೊಂದು ವಸ್ತುವಿನ ಮೇಲೆ ಇರುವಂಥದ್ದು, ಅದರದ್ದು ನೇರ ಕಾಂಟ್ಯಾಕ್ಟಲ್ಲಿ ಇಲ್ಲದೇ ಇರುವಾಗ ಅಬೌವ್ ಅನ್ನುವಂಥ ಪ್ರಿಪೊಸಿಷನನ್ನು ನಾವು ಬಳಸ್ತೀವಿ. ಹಾಗೆ ಮೂರನೇದಾಗಿ ಓವರ್ ಅನ್ನುವಂಥದ್ದು. ಇಲ್ಲಿ ಓವರ್ ಅಂದರೆ ಮೂವಿಂಗ್, ಆ ಒಂದು ವಸ್ತುವಿನ ಮೇಲೆ ಇನ್ನೊಂದು ವಸ್ತು ಮೇಲೆ ಇರುವಂಥ ವಸ್ತು ಮೂವ್ ಆಗ್ತಾ ಇರುತ್ತೆ. ಮೂವ್ ಆಗುವಾಗ ಆ ಓವರ್ ಅನ್ನುವಂಥ ಶಬ್ದವನ್ನು, ಈ ಪ್ರಿಪೊಸಿಷನನ್ನು ನಾವು ಬಳಸಬೇಕು. ಈ ರೀತಿ ಆನ್ ಅನ್ನುವಾಗ ಆ ನೇರವಾದ ಕಾಂಟ್ಯಾಕ್ಟ್ ಇರುವಾಗ, ಕಾಂಟ್ಯಾಕ್ಟ್ ವಿತ್ ಸರ್ಫೇಸ್ ಈ ರೀತಿ ಇರುವಾಗ ಆನನ್ನು ಬಳಸಬೇಕು. ನೋ ಕಾಂಟ್ಯಾಕ್ಟ್ ವಿತ್ ಸರ್ಫೇಸ್, ಕಾಂಟ್ಯಾಕ್ಟಲ್ಲಿ ಇಲ್ಲದೇ ಇರುವಾಗ ಅಬೌವ್ ಅನ್ನುವಂಥ ಶಬ್ದವನ್ನು, ಆಮೇಲೆ ಕಾಂಟ್ಯಾಕ್ಟಲ್ಲಿ ಇರಬಾರ್ದು, ಆಮೇಲೆ ಮೂವಿಂಗ್ ಸಿಚುವೇಷನಲ್ಲಿ ಇರುವಾಗ ಓವರ್ ಅನ್ನುವಂಥ ಶಬ್ದವನ್ನು ಬಳಸಬೇಕು. ಇಲ್ಲಿ ಉದಾಹರಣೆಗೆ ನೋಡ್ತಾ ಹೋಗುವ ನಾವು. ಮೊದಲನೇ ಪ್ರಶ್ನೆ, the book is dash the table. ಇಲ್ಲಿ ಬುಕ್ ಅನ್ನುವಂಥದ್ದು ಟೇಬಲ್ ಮೇಲೆ ಇದೆ. ಅದು ಬುಕ್ ಮತ್ತು ಟೇಬಲ್ ನೇರವಾಗಿ ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ ಆನ್ ಅನ್ನುವಂಥ ಶಬ್ದವನ್ನು ನಾವು ಬಳಸಬೇಕು. ಓಕೆನಾ? The ceiling is dash my head. Ceiling ಅಂದರೆ ಮೇಲ್ಛಾವಣಿ, ತಲೆಯ ಮೇಲೆ ಇದೆ, ತಲೆ ಮತ್ತು ಮೇಲ್ಛಾವಣಿಗೆ ಕಾಂಟ್ಯಾಕ್ಟ್ ಇಲ್ಲ, ಹಾಗಾಗಿ ನಾವೇನಂತ ಬರಿಬೇಕು? ನೋ ಕಾಂಟ್ಯಾಕ್ಟಲ್ಲಿ, ನೋ ಕಾಂಟ್ಯಾಕ್ಟ್ ವಿತ್ ಸರ್ಫೇಸಲ್ಲಿ ಅಬೌವ್ ಅನ್ನುವಂಥ ಶಬ್ದವನ್ನು ಬಳಸಬೇಕು. ಅಬೌವ್ ಅನ್ನುವಂಥ ನಾನು ಇದು ಆನ್ಸರನ್ನು ರೆಡಿ ಮಾಡಿ ನಿಮ್ಗೆ ಕಳಿಸ್ತೀನಿ, ಇಲ್ಲಿ ಸರಿಯಾಗಿ ಬರೀಲಿಕ್ಕೆ ಆಗ್ತಾ ಇಲ್ಲ, ಸರಿನಾ? The book is on the table, the ceiling is above the surface. ಓಕೆನಾ? ಆಮೇಲೆ ಮೂರನೇದಾಗಿ ಮೂರನೇ ಪ್ರಶ್ನೆ, he jumped dash the fence. He jumped dash the fence. ಇಲ್ಲಿ ಜಂಪ್ಡ್ ಅನ್ನುವಂಥದ್ದು ಏನಾಗಿದೆ? ಒಂದು ಮೂಮೆಂಟ್ ಆಗಿದೆ, ಮೂಮೆಂಟ್ ಇದೆ ಇಲ್ಲಿ. ಮತ್ತು ನೋ ಕಾಂಟ್ಯಾಕ್ಟ್, ಯಾವುದೇ ಫೆನ್ಸ್ ಮತ್ತು ಜಂಪ್ ಮಾಡುವಾಗ ಅಲ್ಲಿ ಕಾಂಟ್ಯಾಕ್ಟ್ ಇಲ್ಲ, ಸರ್ಫೇಸ್ಗೆ, ಫೆನ್ಸ್ ಅನ್ನುವಂಥ ಸರ್ಫೇಸ್ಗೆ ಇಲ್ಲಿ ಕಾಂಟ್ಯಾಕ್ಟ್ ಇಲ್ಲ. ನೋ ಕಾಂಟ್ಯಾಕ್ಟ್ ಮತ್ತು ಮೂಮೆಂಟ್ ಇರೋದ್ರಿಂದ ಇಲ್ಲಿ ಓವರ್ ಅನ್ನುವಂಥ ಶಬ್ದ ಬಳಕೆಯಾಗುತ್ತೆ. ಓಕೆನಾ? ಆಮೇಲೆ ನಾಲ್ಕನೇ ಪ್ರಶ್ನೆ, the picture is dash the wall. ಇಲ್ಲಿ ಪಿಕ್ಚರು ಗೋಡೆಯ ಮೇಲೆ ಇದೆ, ಆ ಪಿಕ್ಚರ್ ಮತ್ತು ವಾಲಿಗೆ ನೇರವಾದ ಕಾಂಟ್ಯಾಕ್ಟ್ ಇರೋದ್ರಿಂದ ಆನ್ ಅನ್ನುವಂಥ, the picture is on the wall ಅನ್ನುವಂಥ ಉತ್ತರ ಸರಿಯಾಗುತ್ತೆ. ಆಮೇಲೆ ಐದನೇ ಪ್ರಶ್ನೆ, ಐದನೇ, the plane flew dash the house. ಇಲ್ಲಿ ಪ್ಲೇನ್ ಮತ್ತು house, the plane flew dash the house. ಇಲ್ಲಿ ಕಾಂಟ್ಯಾಕ್ಟ್ ಇಲ್ಲ, ಪ್ಲೇನಿಗೆ ಮತ್ತು ಹೌಸಿಗೆ ಕಾಂಟ್ಯಾಕ್ಟ್ ಇಲ್ಲ. ಆಮೇಲೆ ಒಂದು ಮೂಮೆಂಟ್ ಇದೆ, ಹೌದಲ್ವಾ? ಇಲ್ಲಿ ಫ್ಲೀವ್ ಅನ್ನುವಂಥ ಮೂಮೆಂಟ್ ಇದೆ. ಹಾಗಾಗಿ the plane flew over the house ಆಗುತ್ತೆ. ಇಲ್ಲಿ ಓವರ್ ಅನ್ನುವಂಥ ಪ್ರಿಪೊಸಿಷನನ್ನು ಬಳಕೆ ಮಾಡಬೇಕು. ಇಲ್ಲಿ ಮೂಮೆಂಟ್ ಇದೆ ಮತ್ತು ನೋ ಕಾಂಟ್ಯಾಕ್ಟ್, ಕಾಂಟ್ಯಾಕ್ಟ್ ಇಲ್ಲ, ಹಾಗಾಗಿ ಓವರ್ ಅನ್ನುವಂಥ ಶಬ್ದ ಬಳಕೆಯಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, I dived dash the bridge. ಇಲ್ಲೂ ಕೂಡ ಬ್ರಿಡ್ಜ್, ನಾನು ಮತ್ತು ಬ್ರಿಡ್ಜಿಗೆ ಏನುಂಟು? ಕಾಂಟ್ಯಾಕ್ಟ್ ಇಲ್ಲ. ಇಲ್ಲಿ ಬ್ರಿಡ್ಜಿಗೆ ಕಾಂಟ್ಯಾಕ್ಟ್ ಇಲ್ಲ. ಇಲ್ಲಿ ಏನಿದೆ? ಮೂಮೆಂಟ್ ಇದೆ. ಡೈವ್ಡ್ ಒಂದು ಮೂಮೆಂಟ್ ಇರೋದ್ರಿಂದ ಇಲ್ಲಿ I dived over the bridge, ಸರಿನಾ? ಆಮೇಲೆ ಏಳನೇ ಪ್ರಶ್ನೆ, the sun is dash the trees. The sun is dash the trees. ಇಲ್ಲಿ ಯಾವುದೇ ರೀತಿಯ ಮೂಮೆಂಟ್ ಇಲ್ಲ, ಕಾಂಟ್ಯಾಕ್ಟ್ ಕೂಡ ಇಲ್ಲ. ಹಾಗಾಗಿ the sun is above the tree. The sun is above the tree. ಇಲ್ಲಿ ಸನ್ ತುಂಬ ದೂರ ಇದ್ದಾನೆ, ಟ್ರೀ ದೂರ ಇದೆ. ಟ್ರೀ ಮತ್ತು ಸರ್ಫೇಸ್ ಮತ್ತು ಆಬ್ಜೆಕ್ಟ್ ಇಲ್ಲಿ ದೂರ ಉಂಟು, ಮತ್ತು ಯಾವುದೇ ಕಾಂಟ್ಯಾಕ್ಟ್ ಇಲ್ಲ, ಮೂಮೆಂಟ್ ಕೂಡ ಇಲ್ಲ. ಹಾಗಾಗಿ ಇದು ಅಬೌವ್ ಅನ್ನುವಂಥ ಪ್ರಿಪೊಸಿಷನನ್ನು ಆಯ್ಕೆ ಮಾಡುತ್ತೆ, ಸರಿನಾ? ಮುಂದಿನ ಪ್ರಶ್ನೆ, ಈಗ 7 ತನಕ ಪ್ರಶ್ನೆಯಾಗಿದೆ. ಎಂಟನೇ ಪ್ರಶ್ನೆ, the chandelier is dash the ceiling. ಇಲ್ಲಿ ಶ್ಯಾಂಡಲಿಯರ್ ಅಂತ ಹೇಳಿದ್ರೆ ಲೈಟಿಂಗ್ ಹಾಕ್ತಾರಲ್ವ ಮನೆಯ ಛಾವಣಿಯ ಮೇಲೆ, ಅದೇನಾಗುತ್ತೆ? ಆ ಸೀಲಿಂಗ್ಗೆ ಅದು ಕಾಂಟ್ಯಾಕ್ಟಲ್ಲಿ ಇರುತ್ತೆ. ಇದು ಒಂದು ಕಾಂಟ್ಯಾಕ್ಟಲ್ಲಿ ಇರುವಂಥ ಶ್ಯಾಂಡಲಿಯರ್ ಮತ್ತು ಸೀಲಿಂಗಲ್ಲಿ ಕಾಂಟ್ಯಾಕ್ಟ್ ಇರೋದ್ರಿಂದ ಆನ್ ಅನ್ನುವಂಥ preposition ಸರಿಯಾಗುತ್ತೆ. The chandeliers on the ceiling, ಸರಿನಾ? ಆಮೇಲೆ ಒಂಬತ್ತನೇ ಪ್ರಶ್ನೆ, my cat is dash my laptop. ಇಲ್ಲಿ ಕ್ಯಾಟ್ ಮತ್ತು ಲ್ಯಾಪ್ಟಾಪ್, ಕ್ಯಾಟ್ ಲ್ಯಾಪ್ಟಾಪ್ ಮೇಲೆ ಕೂತ್ಕೊಂಡಿರುವಂಥದ್ದು. ಲ್ಯಾಪ್ಟಾಪ್ ಮತ್ತು ಕ್ಯಾಟಿಗೆ ಡೈರೆಕ್ಟ್ ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ my cat is on my laptop. On ಅನ್ನುವಂಥ preposition ಇಲ್ಲಿ ಸರಿಯಾಗುತ್ತೆ. ಆಮೇಲೆ 10ನೇ ಪ್ರಶ್ನೆ, a light bulb is dash the window. ಈ ಲೈಟ್ ಬಲ್ಬ್ ಅನ್ನೋದು ವಿಂಡೋದ ಮೇಲ್ಗಡೆಯಲ್ಲಿ ಉಂಟು. ವಿಂಡೋದ ಮೇಲ್ಗಡೆಯಲ್ಲಿ ಉಂಟು. ಇಲ್ಲಿ ಈ ಲೈಟಿಗೂ ಮತ್ತು ಬಲ್ಬಿಗೂ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ. ಆಮೇಲೆ ಇಲ್ಲಿ ಯಾವ ಮೂಮೆಂಟ್ ಕೂಡ ಇಲ್ಲ. ಹಾಗಾಗಿ ಅಬೌವ್ ಅನ್ನುವಂಥ preposition ಸರಿಯಾಗುತ್ತೆ. A light bulb is above the window, ಸರಿನಾ? ಆಮೇಲೆ ಕೊನೆಯ ಪ್ರಶ್ನೆ, a wreath is dash the front door. A wreath, wreath ಅಂದರೆ ಡೆಕೋರೇಷನಿಗೆ ಹಾಕ್ತೀವಲ್ವಾ, ಆ ರೀತಿ ಇದು. A wreath is dash the Dash the front door. ಆ ಮುಂದಿನ ಬಾಗಿಲಿಗೆ ಆ ವ್ರೀತ್ ಏನಾಕೊಂಡುಂಟು, ಆ ಬಾಗಿಲಿಗೂ ಆ ಡೆಕೋರೇಷನು ಟಚ್ ಆಗಿ ಉಂಟು, ನೇರ ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ ಆನ್ ಎನ್ನುವಂಥ preposition ಇಲ್ಲಿ ಸರಿಯಾಗುತ್ತೆ. A wreath is on the front door. ಸರಿನಾ? ಇವಿಷ್ಟು ಅಂದರೆ ತುಂಬ ಕೇಳ್ತಾ ಇರುವಂಥ ಪ್ರಶ್ನೆಗಳು. ಇಲ್ಲಿ ಆನ್, ಅಬೌವ್, ಓವರ್ ಇಂಥ ಶಬ್ದ ಇಂಥದ್ದು ನಿಮಗೆ ಕನ್ಫ್ಯೂಷನ್ ಆಗುತ್ತೆ, ಓವರ್ ಬರಿಬೇಕಾ ಅಬೌವ್ ಬರಿಬೇಕಾ ಅಂತ. ಇಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದರೆ, ಆ ಸರ್ಫೇಸ್ ಮತ್ತು ಆಬ್ಜೆಕ್ಟ್ ಕಾಂಟ್ಯಾಕ್ಟಲ್ಲಿ ಇದ್ದರೆ ಆನ್ ಅಂತ ಬರೀರಿ. ಕಾಂಟ್ಯಾಕ್ಟ್ ಇಲ್ಲ ಅಂತ ಹೇಳಿದ್ರೆ ಅಬೌವ್ ಅಂತ ಬರೀರಿ. ಕಾಂಟ್ಯಾಕ್ಟಲ್ಲಿ ಇಲ್ಲ ಬಟ್ ಮೂಮೆಂಟ್ ಇದೆ ಅಂತ ಹೇಳಾದರೆ ಅದನ್ನು ಓವರ್ ಅಂತ ಬರೀರಿ. ಇದಕ್ಕೆ ಸರಿಯಾದ ಉತ್ತರವನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿಯಲ್ಲಿ the book is on the table, the ceiling is above my head, he jumped over the fence, the picture is on the wall, the plane flew over the house, I dived over the bridge, the sun is above the trees. ಆಮೇಲೆ ಮುಂದಿನ ಪ್ರಶ್ನೆ, the chandeliers on the ceiling, my cat is on my laptop, a light bulb is above the window, a wreath is on the front door. So ಇವಿಷ್ಟು ಇವತ್ತಿನ ಅವಧಿಯಲ್ಲಿ ನಿಮಗೆ ಹೇಳಬೇಕಾಗಿರುವಂಥ ವಿಷಯವಾಗಿತ್ತು. ನೋ, ಅಬೌವ್ ಮತ್ತು ಓವರ್ ಪ್ರಿಪೋಸಿಷನನ್ನು ಸರಿಯಾಗಿ ಬಳಕೆ ಮಾಡುವಂಥದ್ದು. ಇವಿಷ್ಟನ್ನು ಸರಿಯಾಗಿ ನೆನಪಿಟ್ಕೊಂಡ್ರೆ, ಈ ಟ್ರಿಕ್ಸನ್ನು ಸರಿಯಾಗಿ ಬಳಸಿದ್ರೆ ನೀವು ಈ ಮಾರ್ಕ್ಸನ್ನು ಖಂಡಿತವಾಗಿ ನಿಮ್ಮದಾಗಿಸ್ಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಅವಧಿಯಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.